ವಿದ್ಯಾದೀಪ ಕಾರ್ಯಕ್ರಮದಡಿಯಲ್ಲಿ ದಿನಾಂಕ 30-1-2025ರಂದು ಬೆಂಗಳೂರು ನಗರ ದಕ್ಷಿಣ ಜಿಲ್ಲೆಯ ಎಲ್ಲ ಪ್ರಾಥಮಿಕ ಶಾಲೆಗಳಲ್ಲಿ ಪೋಷಕರ ಮೇಳವನ್ನು ಆಯೋಜನೆ ಮಾಡಲಾಗಿದೆ. ಈ ಪೋಷಕರ ಮೇಳದಲ್ಲಿ ಎಲ್ಲ ಪೋಷಕರು ಭಾಗವಹಿಸಿ ತಮ್ಮ ಮಕ್ಕಳು ಯಾವ ರೀತಿ ಓದಬೇಕು ಮತ್ತು ಮುಂಬರುವ ಪರೀಕ್ಷೆಗಳನ್ನು ಯಾವ ರೀತಿ ಬರೀಬೇಕು ಮತ್ತು ಮನೆಗಳಲ್ಲಿ ಮಕ್ಕಳನ್ನು ಯಾವ ರೀತಿ ಓದಿಸಬೇಕು, ಮಕ್ಕಳನ್ನು ಉತ್ತಮವಾಗಿ ಕಲಿಯುವಂತೆ ತಾವು ಯಾವ ರೀತಿ ಮಾಡಬೇಕು, ಯಾವ ರೀತಿ ಕಲಿಸಬೇಕು ಅನ್ನುವಂಥ ಅಂಶಗಳನ್ನು ಪೋಷಕರ ಮೇಳದಲ್ಲಿ ಮುಖ್ಯ ಶಿಕ್ಷಕರು, ಶಿಕ್ಷಕರುಗಳು ತಿಳಿಸ್ಕೊಳ್ಳಲಿದ್ದಾರೆ. ತಾವೆಲ್ಲರೂ ಪೋಷಕರ ಮೇಳದಲ್ಲಿ ಭಾಗವಹಿಸಿ ಇದರ ಸದುಪಯೋಗವನ್ನು ಪಡೆದುಕೊಳ್ಳುವಂತೆ ಈ ಮೂಲಕ ವಿನಂತಿಸಲಾಗಿದೆ.
ಇದೇ ಬರುವ ಜನವರಿ 30ರಂದು ಪೋಷಕರ ಸಭೆಯನ್ನು ಎಲ್ಲ ಶಾಲೆಗಳಲ್ಲಿ ಆಯೋಜನೆ ಮಾಡಲು ಕೋರಿದೆ. ಹಾಗೆಯೇ ಈ ಒಂದು ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಮನೆಯಲ್ಲಿ ಕಲಿಕಾ ಮೂಲೆಯನ್ನು ಮಾಡಿ ಚಟುವಟಿಕೆಗಳನ್ನು, ಮಾದರಿಗಳನ್ನು ಪ್ರದರ್ಶನ ಮಾಡೋಣ.
ಜನವರಿ 30ರಂದು ಈ ಬಾರಿಯ ವಿಶೇಷವಾಗಿ ಪೋಷಕರ ಮೇಳ ಅಂತೇಳಿ ಮಾಡಲಾಗ್ತಾ ಇದೆ. ಈ ಒಂದು ಮೇಳದಲ್ಲಿ ತಾವುಗಳು ಮನೆಯಲ್ಲಿ ಏನು ನಿಮ್ಮ ಮಕ್ಕಳಿಗೆ ಒಂದು ರೀಡಿಂಗ್ ಕಾರ್ನರ್ ಅಂತ ಏನು ನೀವು ಮಾಡಿದ್ರಿ, ಅಲ್ಲಿ ಆಗಿರ್ತಕ್ಕಂಥ ಎಲ್ಲ ಚಾರ್ಟ್ಗಳನ್ನು ಮತ್ತು ಇನ್ನಿತರ ಎಲ್ಲ ರೀತಿಯಾಗಿರ್ತಕ್ಕಂಥ ಒಂದು ಸಾಮಗ್ರಿಗಳನ್ನು ಪ್ರದರ್ಶನ ಮಾಡಲಿಕ್ಕೆ ಅವಕಾಶ ಇದೆ. ಜೊತೆಗೆ ಅಗ್ನಿ ಇಲ್ದಲೇ, ಅಂದರೆ ಕುಕಿಂಗ್ ವಿತೌಟ್ ಫೈರ್, ಯಾವುದೇ ರೀತಿಯಾಗಿರ್ತಕ್ಕಂಥ ಬೆಂಕಿ ಇಲ್ದಲೇ ಅಡುಗೆಯ ಪದಾರ್ಥವನ್ನು ಅಲ್ಲಿ ಮಾಡ್ತಕ್ಕಂಥ ಒಂದು ಪ್ರದರ್ಶನವನ್ನು ಸಹ ಏರ್ಪಡಿಸಲಾಗಿದೆ. ತಮ್ಮಗಳ ಒಂದು ಸಕ್ರಿಯ ಭಾಗವಹಿಸುವಿಕೆಯನ್ನು ನಾವು ನಿರೀಕ್ಷೆ ಮಾಡ್ತಾ ಇದ್ದೇವೆ.
ಈ ವರ್ಷದ ಕೊನೆಯ ಪೋಷಕರ ಸಭೆಯನ್ನು ವಿನೂತನವಾಗಿ ಆಯೋಜಿಸಬೇಕು ಅಂತ ನಾವು ಒಂದು ಯೋಜನೆಯನ್ನು ರೂಪಿಸಿಕೊಂಡಿದ್ದೇವೆ. ಅದರ ಪ್ರಕಾರ ಆಹಾರ ಮೇಳವನ್ನು ಏರ್ಪಡಿಸಿ ಯಶಸ್ವಿಯಾಗಿ ಪೋಷಕರನ್ನು ಸಂತೋಷಗೊಳಿಸುವುದರ ಮೂಲಕ ಈ ಪೋಷಕರ ಸಭೆಯನ್ನು ಎಲ್ಲರೂ ಸೇರಿ ಯಶಸ್ವಿಗೊಳಿಸೋಣ ಅಂತ ಈ ಮೂಲಕ ಎಲ್ಲ ಪ್ರಾಥಮಿಕ ಶಾಲೆಗಳ ಮುಖ್ಯ ಶಿಕ್ಷಕರಿಗೆ ಹಾಗೂ ಶಿಕ್ಷಕರಿಗೆ ನಾನು ಕೇಳ್ಕೊಳ್ತಾ ಇದ್ದೇನೆ.
ಯಾವೆಲ್ಲ ಪೋಷಕರು ಉತ್ತಮ ಕಲಿಕಾ ವಾತಾವರಣ ನಿರ್ಮಿಸಿರುತ್ತಾರೋ ಅಂಥ ಪೋಷಕರನ್ನು ಗುರುತಿಸಿ ಪ್ರಶಂಸಿಸೋಣ.